ನಂಬೋದು. ಸೊ ನಮ್ಮ ಮನೆಯ ಮಾಲೀಕನ್ನೇ ನಾವು ನಂಬಲಿಲ್ಲ ಅಂದ್ರೆ, ಸೊ ಹಾಗಾಗಿ ನಾವೆಲ್ಲ ತೀವ್ರವಾಗಿ ನಾವು ಇದನ್ನ ವಿರೋಧಿಸ್ತೀವಿ. ನಾವು ಎಲ್ಲರೂ ಭಾರತೀಯರೇ ಅಂತ ಹೇಳ್ತಾ ಇಲ್ಲಿ ಎಲ್ಲರೂ ನಾವು ಯಾವುದೇ ಧರ್ಮ, ಜಾತಿ, ಭೇದ ಬಿಟ್ಟು ನಾವು ನಿಂತಿದ್ದೀವಿ. ಇಲ್ಲಿ ನಾವು ನಮ್ಮ ಮನೆಯ ಅಕ್ಕಪಕ್ಕದ ಮುಸ್ಲಿಂನ ಉಗ್ರವಾಗಿ ನೋಡೋದನ್ನ ನಾವು ಮೊದಲೇದಾಗಿ ಬಿಡ್ಬೇಕು. ಯಾವುದೋ ಒಂದು ಮೂಲೆಯಲ್ಲಿ ಯಾರೋ ಉಗ್ರಗಾಮಿ ಮಾಡಿದ್ದು ಮುಸಲ್ಮಾನ್ ಅಂದ್ಬಿಟ್ಟು ನಾವು ನಮ್ಮ ಅಕ್ಕಪಕ್ಕದ ಮನೆಯ ಮುಸಲ್ಮಾನರನ್ನಾಗ್ಲಿ ಅಥವಾ ನಮ್ಮ ದೇಶದ ಮುಸಲ್ಮಾನರನ್ನಾಗ್ಲಿ ಉಗ್ರಗಾಮಿಗಳಾಗಿ ನೋಡೋದು ಮೊದಲನೇ ತಪ್ಪು. ನಾವು ಆ ತೀವ್ರ ಒಂದು ಇದ್ರಲ್ಲಿ ನಾವು ಯೋಚನೆ ಮಾಡೋದೇ ಒಂದು ಮೂರ್ಖತನ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ಇದು ಮತ್ತೆ ಪುನರುಚ್ಚಾರ ಆಗ್ಬಾರ್ದು. ಒಂದ್ ಸಲ ಆಯ್ತು, ಎರಡ್ ಸಲ ಆಯ್ತು, 10 ಸಲ ಆಯ್ತು, 20 ಸಲ ಆಯ್ತು, ನಮ್ಮ ಮನೆ ಒಳಗ್ ಬಂದು ಯಾರೋ ನಮ್ಗೆ ಹೊಡಿತಾರೆ ಅಂದ್ರೆ ನಾವು ಎಷ್ಟು ಶಕ್ತಿಹೀನರಾಗಿದ್ದೀವಿ ಅಂತ ಇಲ್ಲಿ ಸೂಚಿಸ್ತಿದೆ. ನಾವು ದೌರ್ಬಲ್ಯರಾಗಿದ್ದೀವಿ ಅಂತ ಸೂಚಿಸ್ತೀವಿ. ಆಮೇಲೆ ನಾವು ನಮ್ಮನ್ನ ರಕ್ಷಣೆ ಮಾಡ್ಕೊಳ್ದೇ ಇರೋ ಒಂದು ಕೆಟ್ಟ ಹೀನ ಸ್ಥಿತಿಗೆ ತಲುಪಿದೀವಿ. ನಿಜವಾಗ್ಲೂ ಅಳು ಬರ್ತದೆ, ನಿಜವಾಗ್ಲೂ ಅಳು ಬರ್ತದೆ ಅವ್ರ ಕುಟುಂಬವನ್ನೆಲ್ಲ ನೆನೆಸ್ಕೊಂಡ್ರೆ ಪಾಪ. ಹಾಗಾಗಿ ನಾವೆಲ್ಲ ಭಾರತೀಯರು, ಮತ್ತೊಮ್ಮೆ ಹೇಳ್ತೀನಿ, ನಾವೆಲ್ಲ ಭಾರತೀಯರು ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ಮತ್ತೆ ಅವ್ರಿಗೆಲ್ಲಾನು ಮುಂದಿನ ದಿನಗಳಲ್ಲಿ ಈ ಜನನಿಟ್ಟಿಗೆ ಸಂಜಯ್ ಸರ್ಕಲ್ ನಲ್ಲಿ ಯಾಕೆ ಆಗಲ್ಲ? ನಾವು ಯಾವುದೋ ಮೂಲೆಯಲ್ಲಿ ಆಯ್ತು ಅಂತ ಕೂತ್ಕೊಂಡ್ರೆ ಮನೆಯಲ್ಲಿ ನಾಳೆ ಜನದಟ್ಟಣೆ ಆಗಿರುವಂತ ನಗರ ಪ್ರದೇಶ ಒಳಗೆ ಬರ್ತಾರೆ. ಮತ್ತೆ ಆ ಉಗ್ರರ ದಾಳಿಯಲ್ಲಿ ಮರಣ ಹೊಂದಿದವರು ಭಾರತೀಯರೇ. ನಾವು ಅವ್ರನ್ನ ಭಾರತೀಯರನ್ನಾಗಿ ನೋಡ್ಬೇಕು. ಇಲ್ಲಿ ಯಾವುದೇ ಧರ್ಮ, ಜಾತಿ, ಪಕ್ಷ ಆಧಾರಿತವಾಗಿ ನಾವು ನೋಡಬಾರ್ದು. ನಾವೆಲ್ಲ ನಿಂತಿರೋದು ಯಾವುದೋ ಪಕ್ಷದ, ಧರ್ಮದ
ಎಲ್ಲೋ ಒಂದು ಕಡೆ ನಮ್ಮ ಸಮಾಜದಲ್ಲಿ ಒಂದು ಸೂಕ್ಷ್ಮ ಸಂವೇದನೆಯಿಂದ ಕಳ್ಕೊಂಡು ಈ ಒಂದು ಉಗ್ರಗಾಮಿಗಳ ಹತ್ಯೆಯನ್ನ ಒಂದು ಸಮುದಾಯದ ಹಿನ್ನೆಲೆಯಲ್ಲಿ ದೂರ್ತಾ, ಒಂದು ಸಮುದಾಯದವರನ್ನ ವಿಲನ್ಗಳನ್ನಾಗಿ ಬಿಂಬಿಸ್ತಾ ನಾವು ಸಮಾಜಕ್ಕೆ ಒಂದು ತಪ್ಪು ಸಂದೇಶವನ್ನು ಕೊಡ್ತಿರೋ ಕೆಲಸವನ್ನ ಹಲವಾರು ಸಂಘಟನೆಗಳಿರ್ಬೋದು ಅಥವಾ ಮಾಧ್ಯಮಗಳು ಕೂಡ ಮಾಡ್ತಾ ಬರ್ತಾ ಇವೆ.
ಭಯೋತ್ಪಾದಕ ದಾಳಿಯನ್ನು ಸಮರ್ಥನೆ ಮಾಡಿಕೊಳ್ಳುತ್ತಿರುವ ಸೋನಿಯಾ ಗಾಂಧಿ ಮನೆಯ ವಾದ್ರಾಗೆ, ಭಯೋತ್ಪಾದಕ ಕೃತ್ಯವನ್ನು ಸಮರ್ಥನೆ ಮಾಡಿಕೊಳ್ಳುತ್ತಿರುವ ಕಾಂಗ್ರೆಸ್ ನಾಯಕರಿಗೆ, ಭಯೋತ್ಪಾದಕ ಕಥೆಯಲ್ಲೂ ರಾಜಕೀಯ ಮಾಡುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ.
ಮಾಧ್ಯಮಗಳಿರ್ಬೋದು, ಈ ಸಮಾಜ
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ಮಾಡ್ತಾ ಇರುವಂತದ್ದು ಸರಿಯಾದದ್ದಲ್ಲ.
ಹಿಡ್ಕಣ ಹಂಗೆ ಒಂದು ಕ್ಯಾನ್ ಈ ಕಡೆ ಹಿಡ್ಕಣ, ಇದ ಲೋಗ ಹಿಡ್ಕಣ, ಲೋಗ ಹಿಡ್ಕಣ, ಲೋಗ ಹಿಂಗೆ ಹಿಡ್ಕೊಳ್ತಾ. ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿ ಇಡೀ ದೇಶಕ್ಕೆ ದಿಗ್ಭ್ರಮೆಯಾಗುವಂಥ ವಿಚಾರ. ಏನು ಭಯೋತ್ಪಾದಕರು ದಾಳಿ ನಡೆಸಂಥ ಸಂದರ್ಭದಲ್ಲಿ ನೀನು ಹಿಂದೂನ ಮುಸ್ಲಿಮ ಅಂತೇಳಿ ಸಂಪೂರ್ಣವಾದ ಒಂದು ಶೋಧನೆ ಮಾಡಿ, ಅವರು ಮುಸಲ್ಮಾನರೇ ಆಗಿದ್ದರೆ ಕಲ್ಮವನ್ನು ಹೇಳಿ ಅಂತೇಳಿ ಗುಂಡಿಕ್ಕಿ ಕೊಂದಿರ್ತಕ್ಕಂಥದ್ದು ಹಿಂದೂ ಧರ್ಮದ ಮೇಲೆ ಮಾಡಿರ್ತಕ್ಕಂಥ ಘನಘೋರ ಅಪಚಾರ. ಇವತ್ತು ಏನಾಗಿದೆ ಅಂತಂದರೆ, ಕಾಶ್ಮೀರ 370 ಆರ್ಟಿಕಲ್ನ ತೆಗೆದಾದ ಮೇಲೆ ನರೇಂದ್ರ ಮೋದಿಯವರು ಅವರು ಏನೋ ಒಂದು ಕನಸು ಕಂಡಿದ್ರು, ಪ್ರೇಮ ಕಾಶ್ಮೀರ ಆಗಿ ಇದು ಹೊರಹೊಮ್ಮಬೇಕು ಅಂತೇಳಿ. ಅದೇ ರೀತಿ ಇಲ್ಲಿಂದ ಹೋದಂಥ ಪ್ರವಾಸಿಗರಿಂದ ಜಮ್ಮು ಕಾಶ್ಮೀರದಲ್ಲಿ ಅನೇಕರು ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ಏಕಾಏಕಿ ಹೀಗೆ ಪಾಕ್ ಪ್ರಚೋದಿತ ದಾಳಿಯಾಗಿರ್ತಕ್ಕಂಥದ್ದು ಖಂಡನೀಯವಾದಂಥ ವಿಚಾರ. ಮತ್ತು ಏನು ಸೋನಿಯಾ ಗಾಂಧಿಯವರ ಪ್ರೀತಿಯ ಅಳಿಮಯ್ಯ ವಾದ್ರಾ ಅವರು ಕೂಡ ಇಲ್ಲಿ ಹಿಂದುತ್ವ ಹೆಚ್ಚಾಗಿರೋದಕ್ಕೆ ಅಲ್ಪಸಂಖ್ಯಾತರು ನಮಗೆ ಸುರಕ್ಷತೆ ಭಾವನೆ ಇಲ್ಲ, ಹಾಗಾಗಿ ದಾಳಿ ನಡೆದಿದೆ ಅಂತ ಹೇಳ್ತಾರೆ. ಇದು ಕಾಂಗ್ರೆಸ್ಸಿನ ಮಾನಸಿಕತೆ. ದೇವರಾಣೆಗೂ ಹೇಳಬೇಕು ಅಂತಂದರೆ, ಇವತ್ತು ಭಯೋತ್ಪಾದಕ ದಾಳಿಯನ್ನು ಪಕ್ಷಾತೀತವಾಗಿ ಖಂಡಿಸಬೇಕಾದಂಥ ವ್ಯಕ್ತಿನೇ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಖಂಡನೀಯ. ಈ ಕೂಡಲೇ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಹೇಳ್ತೀವಿ, ಅವ್ರನ್ನ ಎಲ್ಲೇ ಇದ್ರು ಬಿಡಬೇಡಿ, ಎಡೆ ಮುರಿ ಕಟ್ಟಿ ಅವ್ರನ್ನ ಸುಟ್ಟಾಕಂತ ಕೆಲಸ ಮಾಡಬೇಕು. ನಾವು ಭಾರತದ ಪವರ್ ಏನು ಅಂತ ತೋರಿಸ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ನಾವು ಸ್ಪಂದಿಸೋಣ.
ಏನು ನಿನ್ನೆ ನಡೆದಂಥ ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಹಿಂದೂಗಳ ಮೇಲೆ ಹತ್ಯೆ ನಡೆದಿದೆ. ಅದು ಈ ಹತ್ಯೆ ಮಾಡಿದಂಥ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಹಿಂದೂಗಳನ್ನ ಬಟ್ಟೆ ಬಿಚ್ಚಿ ನೀನು ಹಿಂದೂನ ಅಥವಾ ಮುಸಲ್ಮಾನ ಅಂತ ನೋಡಿ ನಮ್ಮ ಹಿಂದೂಗಳನ್ನ ಹೊಡಿತಾರೆ. ಅದು ನಮಗೆ ತುಂಬ ನೋವು ತಂದರೆ. ಇಂಥವ್ರಿಗೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಅವ್ರಿಗೆ ಸರಿಯಾದ ಶಿಕ್ಷೆ ಹಾಕಬೇಕು. ಏನು ಹಿಂದೆ ಪುಲ್ವಾಮಾ ದಾಳಿಯಲ್ಲಿ ಒಳಗೆ ನುಗ್ಗುವಾಗಿ ಹೊಡೆದ್ರು, ಅದೇ ಥರ ಹೊಡಿಬೇಕು ಅಂತೇಳಿ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ಹಿಂದೂ ಕಾರ್ಯಕರ್ತ ಪರವಾಗಿ ನಾವು ನರೇಂದ್ರ ಮೋದಿ ಅವರಿಗೆ ನಾಳೆ ಪತ್ರನೂ ಬರಿತೀವಿ. ಈ ಅವ್ರು ಏನು ನಮ್ಮ ದೇಶದ ಹಿಂದೂ ಕಾರ್ಯಕರ್ತರಿಗೆ ಹೊಡೆದ್ರು, ಅದೇ ಥರ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಹೊಡಿಬೇಕು ಅಂತೇಳಿ ನಮ್ಮ ಆಗ್ರಹವಿದೆ.
ಪುಲ್ವಾಮ ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇದ್ದಂಥ ಭಯೋತ್ಪಾದಕರ ನೀಚ ಕೃತ್ಯ ಇದೆಯಾ, ಆ ಕೃತ್ಯವನ್ನು ವಿರೋಧಿಸಿ ಇವತ್ತು ಮಂಡ್ಯ ನಗರ BJP ವತಿಯಿಂದ ಆ ಸಂತಾಪವನ್ನು ಸೂಚಿಸಿ ಸತ್ತಂಥ ಕುಟುಂಬಗಳಿಗೆ ಶಾಂತಿಯನ್ನು ಕೊಟ್ಟು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ಅವ್ರನ್ನ ದೇವರಲ್ಲಿ ಕೇಳ್ಕೊಳ್ತಾ, ಈ ದಿನ ಏನು ಪಾಕಿಸ್ತಾನ ಸತತವಾಗಿ ಭಯೋತ್ಪಾದಕ ಕೃತ್ಯಗಳನ್ನು ಮಾಡ್ಕೊಂಡು ಬಂದಿದೆ. ಜಮ್ಮು ಕಾಶ್ಮೀರದಲ್ಲಿ ಸ್ವತಂತ್ರವಾಗಿ ಸರ್ಕಾರ ರಚಿಸಿ ಎಲ್ಲ ರಾಜ್ಯದ ಜನರು ಅಲ್ಲಿ ಟೂರಿಸಂಗೆ ಹೋಗುವಂಥ ಸಂದರ್ಭದಲ್ಲಿ ಅದನ್ನು ವಿರುದ್ಧವಾಗಿ ಪಾಕಿಸ್ತಾನ ಒಂದು ಕುಕೃತ್ಯವನ್ನು ಮಾಡಿದೆ. ಈ ಕುಕೃತ್ಯಕ್ಕೆ ಸ್ಥಳೀಯವಾದಂಥ ಜನರು ಕೂಡ ಭಾಗಿಯಾಗಿದ್ದಾರೆ. ಅವ್ರನ್ನೂ ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ತಕ್ಷಣವೇ ಜಮ್ಮು ಕಾಶ್ಮೀರದ ಪಾಕ್ ಆಕ್ರಮಿತ ಪ್ರದೇಶ ಏನಿದೆ, ಅಲ್ಲಿರುವಂಥ ಭಯೋತ್ಪಾದಕ ಶಿಬಿರಗಳಿದೆ, ಅದ್ರ ಮೇಲೆ ದಾಳಿ ಮಾಡುವುದರ ಮುಖಾಂತರ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು ತಕ್ಕ ಪಾಠವನ್ನು ಕಲಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯಿಸ್ತೀವಿ.
ನಮ್ಮ ಪ್ರತಿಕೂಲ ಹೋರಾಟವನ್ನ ಭಾಗವಾಗಿ ಮಾತಾಡಿದಂತಹ ಸುನಂದ ಜಯರಾಮ್ ಅವರಿಗೆ ಧನ್ಯವಾದಗಳು. ಈಗ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂತಹ ವಿನಯ್ ರವರು ಮಾತಾಡ್ಬೇಕಂತ ಹೇಳಿ ಕೇಳ್ಕೊಂತೀವಿ.
ಮರಣವನ್ನು ಒಪ್ಪಿದಂಥವ್ರಿಗೆ ತೀವ್ರ ಸಂತಾಪವನ್ನು ಸೂಚಿಸ್ತಾ ನಾವೆಲ್ಲ ಒಂದ್ಸಲ ಜೋರಾಗಿ ಹೇಳೋಣ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮಾತೆ ಯಾವುದೋ ಒಂದು ಪಕ್ಷದ ಅಥವಾ ಯಾವುದೋ ಒಬ್ಬರ ಆಸ್ತಿ ಅಲ್ಲ. ಭಾರತ ಮಾತೆ.
ದೇಶದ ಭದ್ರತೆಗೆ ಧಕ್ಕೆ ತರುವ ಕೆಲಸವನ್ನ ನಡೆಸ್ತಾ ಇರುವಂತ ಈ ದಾಳಿ ಹಾಗೂ ಇದಕ್ಕೆ ಅವಕಾಶ ಕೊಟ್ಟಂತ ಒಂದು ಸುಲಭ ಮಾರ್ಗದಲ್ಲಿ ಅವಕಾಶ ಆಗೋಯ್ತಲ್ಲ, ಇದೇ ಅಪರಾಧ ಅಂತ ನನಗೆ ಅನ್ಸೋದು. ಮಾರ್ಗದವ್ರು ಕಳ್ಳರು ಬರ್ತಾರೆ, ಹೇಗಾದ್ರೂ ಬರ್ತಾರೆ, ಉಗ್ರರು ಬರ್ತಾರೆ, ಕಳ್ಳರು ಬರ್ತಾರೆ, ಕೊಲೆಗಡಕರು ಬರ್ತಾರೆ. ಎಷ್ಟು ಸುಲಭದಲ್ಲಿ ಬಂದು ಸಾಯಿಸ್ಬಿಟ್ರು ಆ ಮಕ್ಕಳನ್ನ. ಪ್ರವಾಸೋದ್ಯಮದ ಸ್ಥಳದಲ್ಲಿ ಎಷ್ಟು ಎಚ್ಚರಿಕೆ ಇರಬೇಕಾಗಿತ್ತು, ಅದು ಕಾಶ್ಮೀರದಲ್ಲಿ, ಅದು ಆ ಪ್ರದೇಶದಲ್ಲಿ. ಇದು ನಮಗೆ ಬಹಳಷ್ಟು ಚಿಂತನೆಗೆ ಒಳಮಾಡಿದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೇನೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಂಡ್ಯದ ಒಂದು ಭಾಗದಲ್ಲಿ ಸರ್ಕಲ್ನಲ್ಲಿ ನಿಂತು ನಾವೇನು ಈ ಕೂಗನ್ನ ಕೂಗ್ತಿದೀವಿ, ಸಂಕಟ ಪಡ್ತಾ ಇದ್ದೀವಿ, ಎಚ್ಚರಿಸ್ತಾ ಇದ್ದೀವಿ. ಇದು ಯಾವತ್ತು ಎಲ್ಲಿ ಬೇಕಾದ್ರೂ ಇಡೀ ದೇಶನೇ ದಂಗೆ ಹೇಳ್ಬೋದು. ಇಂಥ ಕೃತ್ಯಗಳು ಆಗಬಾರ್ದು. ಉಗ್ರರ ಹೆಸರಿನಲ್ಲಿ ನಡೆಸಿದಂಥ ಕೃತ್ಯ ಇನ್ನೊಂದು ಸಲ ಸುಳಿಬಾರ್ದು. ದೇಶದ ಭದ್ರತೆ, ರಾಜ್ಯದ ಜನತೆಯ ಭದ್ರತೆ ಸರ್ಕಾರಗಳ ಹೊಣೆಗಾರಿಕೆಯನ್ನ ಮಾತನ್ನ ಎಚ್ಚರಿಸ್ತಾ, ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಈ ಒಳ ನೋವುಗಳು, ಒಳ ಏಟುಗಳು ಆಗ್ತಾನೆ ಇದೆ. ಅದ್ರ ಬಗ್ಗೆ ಜವಾಬ್ದಾರಿಯುತವಾಗಿ ಸರ್ಕಾರಗಳು ಇರಬೇಕು ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಆ ಸಾವಿಗೀಡಾದಂಥ ವ್ಯಕ್ತಿಗಳ ಕುಟುಂಬದವರಿಗೆ ನಮ್ಮೆಲ್ಲ ಹೋರಾಟ ಸಂಘಟನೆಗಳ ಒಂದು ವತಿಯಿಂದ ನಿಜವಾಗ್ಲೂ ಕೂಡ ಮನುಷ್ಯತ್ವದ, ಮಾನವೀಯತೆಯ, ಮನ ಕರಗುವ ಒಂದು ಅವರ ಆದಂಥ ದಾಳಿಗಳು, ಮಹಿಳೆಯರು ಮಕ್ಕಳ ಮೇಲೆ ನಡೆಸಿದಂಥ ಕೃತ್ಯಗಳು, ಕೊಲೆಗಳು, ಅಪಚಾರಗಳು, ಆ ದರೋಡೆಯ ಕೃತ್ಯ, ಆ ಒಂದು ದಾಳಿಗಳು ಎಲ್ಲವೂ ಕೂಡ ಇವತ್ತು ನಮ್ಮ ಕಣ್ಮುಂದೆ ತೆರ್ಕೊಳ್ತಾ ಹೋಗ್ತವೆ. ಹಾಗಾಗಿ ನಮ್ಮ ಮುಂದೆ ಇರುವ ಪ್ರಶ್ನೆ ಏನಂದ್ರೆ, ನಾವೀಗ ಘಟನೆ ನಡೆದಿದೆ ಆಯ್ತು, ಹಾಗಾದ್ರೆ ಮುಂದೆ ಈ ತರ ಘಟನೆ ನಡೆಯಲ್ವಾ?
ಇದು ನಮ್ಮನ್ನ ಕಾಡ್ತಾ ಇರೋದು. ನಮಗೆ ಯಾವ ಭದ್ರತೆಯನ್ನ.